Hi hello guys, welcome back to my YouTube channel Ashwini Dinesh 143 YouTube channel. So ಇವತ್ತು ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಸೊ ಇವತ್ತು ಏನಪ್ಪ ಅಂತಂದರೆ ಮೈಕ್ ಬಂದಿದೆ. 2-3 ಡೇಸ್ ಆಯಿತು ಬಂದು, ಬಟ್ ವಿಡಿಯೋ ಮಾಡೋದಕ್ಕೆ ಆಗಿರಲಿಲ್ಲ. ಸೊ ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಫ್ಲಿಪ್ಕಾರ್ಟಲ್ಲಿ ಆರ್ಡರ್ ಮಾಡಿದ್ದೆ. ಸೊ ಮೈಕ್ ಬಂದಿದೆ. ಇದು ಬಂದ್ಬಿಟ್ಟು ತುಂಬ ರೇಟಿಂದೇನಲ್ಲ. ನನಗೆ ಮೈಂಡಲ್ಲಿ ಏನಿತ್ತು ಅಂತಂದರೆ, ನನ್ನ ಚಾನಲ್ ಮಾನಿಟೈಸ್ ಆಗೋವರೆಗೂ, ನನ್ನ ಚಾನಲಿಂದ ನನಗೇನಾದರೂ ಅರ್ನಿಂಗ್ಸ್ ಬರೋವರೆಗೂ ನನಗೆ ಯೂಟ್ಯೂಬಲ್ಲಿ ಅಷ್ಟಾಗಿ ಖರ್ಚು ಮಾಡೋದಕ್ಕೆ ಇಷ್ಟ ಇರಲಿಲ್ಲ. ಸೊ ಅದಕ್ಕೋಸ್ಕರ ನಾನು ಯಾವುದೇ ರೀತಿಯಾದ ಖರ್ಚು ಮಾಡಬಾರ್ದು ನನ್ನ ಚಾನಲ್ ಮಾನಿಟೈಸ್ ಆಗೋವರೆಗೂ ಅಂತ ಹೇಳಿ ಡಿಸೈಡ್ ಮಾಡಿದ್ದೆ. ಸೊ ಅದಕ್ಕೋಸ್ಕರ ನಾನು ಏನೂ ಕೂಡ ತರಿಸ್ಕೊಂಡಿರಲಿಲ್ಲ. ಜಸ್ಟ್ ಒಂದು ಮೊಬೈಲ್ ಫೋನಲ್ಲೇ ನಾನು ವೀಡಿಯೋಸ್ಗಳನ್ನ ಮಾಡಿ ಹಾಕ್ತಾಯಿದ್ದೆ. ನನ್ನ ಓನ್ ವಾಯ್ಸಲ್ಲಿ, ಮೈಕ್ ಕೂಡ ಇರಲಿಲ್ಲ. ಬಟ್ ತುಂಬ ಜನ ಹೇಳ್ತಾಯಿದ್ರು, ನನ್ನ ಫ್ರೆಂಡ್ಸ್ ಸರ್ಕಲಲ್ಲೇ ಹೇಳ್ತಾಯಿದ್ರು, ಬಾಡಿ ಮೈಕ್ನ ಯೂಸ್ ಮಾಡು, ಇನ್ನೂ ಚೆನ್ನಾಗಿ ಬರುತ್ತೆ ಅಂತ ಹೇಳಿ. ಸೊ ಅದಕ್ಕೋಸ್ಕರ ಇರಲಿ ಒಂದು ಅಂತ ಆರ್ಡರ್ ಮಾಡಿದ್ದೆ. ಬಟ್ ನನಗೆ ಈ ಮೈಕ್ಗಿನ ನನ್ನ ಓನ್ ವಾಯ್ಸೇ ನನಗೆ ತುಂಬ ಕಂಫರ್ಟಬಲ್ ಅಂತ ಅನಿಸುತ್ತೆ. ಬಟ್ ಚೆನ್ನಾಗಿದೆ, ಪರವಾಗಿಲ್ಲ, ಯೂಸ್ ಮಾಡ್ಕೋಬೋದು. ಯೂಟ್ಯೂಬ್ ಬಿಗಿನರ್ಸ್ಗೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಆದ್ರೂ ನನಗೆ ಜಾಸ್ತಿ ರೇಟಿನ ಮೈಕ್ನ ಆರ್ಡರ್ ಮಾಡೋದಕ್ಕೆ ಯಾಕೋ ಮನ್ಸು ಬರಲಿಲ್ಲ. ಸೊ ಯೂಟ್ಯೂಬ್ ಮಾನಿಟೈಸೇಷನ್ ಆದಮೇಲೆ ಅರ್ನಿಂಗ್ಸ್ ಅಂತ ಏನಾದರೂ ಬಂದರೆ ಆವಾಗ ಬೇಕಿದ್ದರೆ ಇನ್ನೂ ಚೆನ್ನಾಗಿರೋ ಮೈಕನ್ನು ತಗೊಳ್ಳೋಣ ಅಂತ ಈ ಒಂದು ಮೈಕನ್ನು ಆರ್ಡರ್ ಮಾಡಿದ್ದೆ. ವೈರ್ಲೆಸ್ ಮೈಕು ಚೆನ್ನಾಗಿದೆ, ಪರವಾಗಿಲ್ಲ. ಇದರ ರೇಟು 300 ರುಪೀಸ್. ನೀವು ಬೇಕಿದ್ದರೆ ಆರ್ಡರ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿಯೇ ಬರುತ್ತೆ ಮೈಕು. ಇಲ್ಲಿ ಪಿಕ್ಚರ್ ಕಾಣಿಸ್ತಾ ಇದೆಯಲ್ಲ, ಈ ರೀತಿ ಇರುತ್ತೆ ಮೈಕು. ಯೂಸ್ ಮಾಡ್ಕೋಬೋದು, ಪರವಾಗಿಲ್ಲ. ಬಟ್ ಇನ್ನೂ ನೋಡೋಣ, ಮುಂದೆ ಇನ್ನೂ ಚೆನ್ನಾಗಿರೋ ಮೈಕನ್ನು ತಗೊಳ್ಳೋಣ ಅಂತ ಹೇಳಿ ಇವಾಗ ಸದ್ಯಕ್ಕೆ ಸಾಕು ಅಂತ ಈ ಮೈಕನ್ನು ಆರ್ಡರ್ ಮಾಡಿದೆ. ನಾನು ಯೂಟ್ಯೂಬ್ ಬಿಗಿನರ್ಸ್ಗೆ ಏನು ಹೇಳ್ತೀನಪ್ಪ ಅಂತಂದರೆ, ನಿಮ್ಮ ಒಂದು ಚಾನಲ್ ಮಾನಿಟೈಸೇಷನ್ ಆಗೋವರೆಗೂ ನೀವು ಅಷ್ಟಾಗಿ ಹೆಚ್ಚಿಗೆ ಜಾಸ್ತಿ ಖರ್ಚು ಮಾಡೋದಕ್ಕೆ ಹೋಗಬೇಡಿ. ಮೈಕ್ ಸ್ಟ್ಯಾಂಡ್ ಆಗಿರ್ಬೋದು, ಮೈಕ್ ಆಗಿರ್ಬೋದು, ಬೇಕಿದ್ದರೆ ಸಿಂಪಲಾಗಿ ಈ ರೀತಿ ಕಡಿಮೆ ಖರ್ಚಿನಲ್ಲೇ ತಗೊಳ್ಳೋದಾದರೆ ತಗೊಳ್ಳಿ. ಬಟ್ ತುಂಬ ಜಾಸ್ತಿ ಖರ್ಚು ಮಾಡೋದಕ್ಕೆ ಹೋಗಬೇಡಿ. ಸ್ವಲ್ಪ ನಿಮ್ಮದು ಚಾನಲ್ ಮಾನಿಟೈಸೇಷನ್ ಎಲ್ಲ ಆದಮೇಲೆ ನೀವು ಬೇಕಿದ್ದರೆ ತೊಗೋಬೋದು. ಇದು ನನ್ನ ಒಂದು ಒಪಿನಿಯನ್. ಇವಾಗ ನೆಕ್ಸ್ಟ್ ಏನಂತಂದರೆ, ಯೂಟ್ಯೂಬ್ ಇದೆ ಅಂದಮೇಲೆ ಆಲ್ಮೋಸ್ಟ್ ಎಲ್ಲರದ್ದು Teligram ಇದ್ದೇ ಇರುತ್ತೆ. ಸೊ ಅದರಲ್ಲಿ ಇವಾಗ ಏನಾಗ್ತಿದೆ ಅಂತಂದರೆ, ಇವಾಗ ಅವ್ರು ಇವ್ರಿಗೆ ಲಿಂಕ್ ಕಳ್ಸೋದು, ಇವ್ರು ಅವ್ರಿಗೆ ಲಿಂಕ್ ಕಳ್ಸೋದು, ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಾವು ನಿಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋತೀವಿ ಅಂತ ಹೇಳಿಬಿಟ್ಟು ತುಂಬಾ ಮೆಸೇಜಸ್ಗಳು ನನಗೂ ಬರ್ತಾ ಇದೆ. ಏನಕ್ಕಂದರೆ ಕೆಲವೊಬ್ಬರು ಟಿಪ್ಸ್ ಕೊಡ್ತಾ ಇದ್ದಾರೆ, ಇವಾಗ 1 ವೀಕಲ್ಲೇ ನೀವು 1000 subscribersನ ಕಂಪ್ಲೀಟ್ ಮಾಡ್ಬೋದು, 4000 ವಾಚ್ ಅವರ್ಸ್ನ ಕಂಪ್ಲೀಟ್ ಮಾಡ್ಕೋಬೋದು ಅಂತ ಈ ಥರ ಟಿಪ್ಸ್ಗಳನ್ನ ಕೊಡ್ತಾ ಇದ್ದಾರೆ. ಕೊಡಿ, ನಾನು ಬೇಡ ಅಂತ ಇಲ್ಲ. ಆಗ ಏನಾಗುತ್ತೆ ಅಂತಂದರೆ ನೀವು ಕೂಡ ಲಿಂಕ್ ಕಳಿಸಿರ್ತೀರ, ಅವರು ಕೂಡ ಲಿಂಕ್ ಕಳಿಸಿರ್ತಾರೆ, ನೀವು ಸಬ್ಸ್ಕ್ರೈಬ್ ಆಗಿರ್ತೀರ, ಸೊ ಅವರು ಕೂಡ ಸಬ್ಸ್ಕ್ರೈಬ್ ಆಗಿರ್ತಾರೆ. ಬಟ್ ಅದಾದಮೇಲೆ ಏನು ಮಾಡ್ತಾರೆ ಅಂತಂದರೆ ಕೆಲವೊಬ್ಬರು ಅನ್ಸಬ್ಸ್ಕ್ರೈಬ್ ಆಗೋಗ್ಬಿಟ್ಟಿರ್ತಾರೆ. ಸೊ ಇದು ಪ್ರಾಬ್ಲಮ್ ಆಗ್ತಾ ಇರೋದು. ಅದಕ್ಕೋಸ್ಕರ ನೀವು ಶಾರ್ಟ್ ರೂಟಲ್ಲಿ ಹೋಗೋದನ್ನ ದಯವಿಟ್ಟು ಬಿಟ್ಬಿಡಿ, ಓಕೆನಾ? ನಾನು ಕೂಡ ನನ್ನ ಚಾನಲ್ ಇವಾಗ ನಮಗೇನಾದರೂ ಒಂದು ಸಕ್ಸಸ್ ಬೇಕು ಅಂದರೆ ಅದ್ರ ಹಿಂದೆ ಪರಿಶ್ರಮ ಇರಲೇಬೇಕು. ಶಾರ್ಟ್ ರೂಟಲ್ಲಿ ಹೋಗಿ ಸಕ್ಸಸ್ ಕಾಣ್ತೀವಿ ಅಂದರೆ ಅದು ಆಗೋದಿಲ್ಲ. ಕೇಳೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ, ಬಟ್ ಅದು ಅಸಾಧ್ಯ. ನಾನು ಈ ರೀತಿ ಒಂದು ಯೂಟ್ಯೂಬ್ ವಿಡಿಯೋನ ನೋಡಿಬಿಟ್ಟು ನಾನು ಯಾಕೆ ಟ್ರೈ ಮಾಡಬಾರ್ದು, ಟೆಲಿಗ್ರಾಮಲ್ಲಿ ನಾನು ಬೇರೆಯವ್ರಿಗೆ ಲಿಂಕ್ ಕಳಿಸಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಯಾಕೆ ಕೇಳಬಾರ್ದು ಅಂತ ನಾನು ಕೂಡ ಟ್ರೈ ಮಾಡಿದ್ದೆ. ಕೆಲವರು ಸಬ್ಸ್ಕ್ರೈಬ್ ಕೂಡ ಆಗಿದ್ದರು, ನಾನು ಅವ್ರ ಚಾನಲ್ ಸಬ್ಸ್ಕ್ರೈಬ್ ಕೂಡ ಆಗಿದ್ದೆ. ನಂತರ ನೆಕ್ಸ್ಟ್ ಡೇ ನೋಡಿದಾಗ ಎಲ್ಲರೂ ಕೂಡ ಅನ್ಸಬ್ಸ್ಕ್ರೈಬ್ ಆಗೋಗ್ಬಿಟ್ಟಿದ್ರು. ಸೊ ಇದರಿಂದ ನಮಗೆ ಡಿಸಪಾಯಿಂಟ್ ಆಗುತ್ತೆ, ಸೊ ಡಿಮೋಟಿವೇಶನ್ ಆಗೋಗ್ಬಿಡುತ್ತೆ. ಅದಕ್ಕೋಸ್ಕರ ಈ ರೀತಿ ಶಾರ್ಟ್ ರೂಟಲ್ಲಿ ಯಾವುದೇ ಕಾರಣದಕ್ಕೂ ಹೋಗೋದಕ್ಕೆ ಹೋಗ್ಬೇಡಿ. ಸ್ಟ್ರೈಟ್ ರೂಟಲ್ಲೇ ಹೋಗಿ ನೀವು ಪ್ರಯತ್ನ ಪಡಿ. ನೀವು ಅಥವಾ ಒಳ್ಳೊಳ್ಳೆ ಕಂಟೆಂಟ್ನ ನೀವು ಕಂಟೆಂಟ್ ಇರೋ ವೀಡಿಯೋಸ್ಗಳನ್ನು ನೀವು ಮಾಡ್ತಾ ಇರಿ. ಡೈಲಿ ನೀವು ಪ್ರಯತ್ನ ಪಡ್ತಾನೆ ಇದ್ದರೆ ಒಂದಲ್ಲ ಒಂದು ದಿನ ಸಕ್ಸಸ್ ಸಿಕ್ಕೇ ಸಿಗುತ್ತೆ. ಸೊ ಸಕ್ಸಸ್ ಖಂಡಿತ ಸಿಗುತ್ತೆ ಅಂದಮೇಲೆ ಈ ರೀತಿ ಶಾರ್ಟ್ ರೋಡಲ್ಲಿ ಕಡಿಮೆ ಟೈಮಲ್ಲಿ ನಾವು ಸಕ್ಸಸ್ ಕಾಣ್ತೀವಿ ಅನ್ನೋದನ್ನೆಲ್ಲ ಭ್ರಮೆಲಿ ಇಟ್ಕೊಂಡು ನೀವು ಬರೀ ಸಬ್ಸ್ಕ್ರೈಬರ್ಸ್ಗಳ ಮೇಲೇ ಕಾನ್ಸಂಟ್ರೇಟ್ ಮಾಡ್ತಾ ಅಥವಾ ವಾಚ್ ಟೈಮ್ ಓಡ್ತಾ ಇಲ್ಲ, ಸಬ್ಸ್ಕ್ರೈಬರ್ಸ್ ಆಗ್ತಾ ಇಲ್ಲ ಅಂದ್ಕೊಂಡ್ರೆ ನೀವು ಡಿಮೋಟಿವೇಶನ್ ಆಗಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ನೀವು ಇದು ಯಾವುದ್ರ ಬಗ್ಗೆನೂ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ. ನೀವು ಕಂಟೆಂಟ್ ಬಗ್ಗೆ ಮಾತ್ರ ಯೋಚನೆ ಮಾಡಿ, ಒಳ್ಳೊಳ್ಳೆ ವೀಡಿಯೋಗಳನ್ನ ಮಾಡ್ತಾ ಇರಿ, ಆದಷ್ಟು ಡೈಲಿ ವೀಡಿಯೋಸ್ಗಳನ್ನು ಬಿಡ್ತಾ ಇರಿ. ನಾನು ಕೂಡ ಅದೇ ರೀತಿ ಅನ್ಕೋತಾ ಇದ್ದೀನಿ. ಇವಾಗ ನಂದು ಕೂಡ 1000 ಸಬ್ಸ್ಕ್ರೈಬರ್ಸ್ ಆಗಿಲ್ಲ, 4000 ವಾಚ್ ಟೈಮ್ ಕೂಡ ಆಗಿಲ್ಲ. ಸೊ ನಾನು ಕೂಡ ಈ ಥರ ಜೆನ್ಯೂನ್ ಆಗಿ ಕಷ್ಟಪಟ್ಟು ಕಂಪ್ಲೀಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಅದೇ ಥರ ನೀವು ಕೂಡ ಈ ಶಾರ್ಟ್ ರೂಟ್ ಥಿಂಕ್ ಎಲ್ಲ ಬಿಟ್ಬಿಡಿ. ಸುಮಾರು ಜನ ಟಿಪ್ಸ್ಗಳನ್ನ ಕೊಡ್ತಾ ಇರ್ತಾರೆ, 1 ವೀಕಲ್ಲೇ ನೀವು 1000 ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡ್ಬೋದು, 4000 ವಾಚ್ ಅವರ್ನ ಕಂಪ್ಲೀಟ್ ಮಾಡ್ಬೋದು ಅಂತ ಸುಮಾರು ಜನ ಟಿಪ್ಸ್ಗಳನ್ನ ಕೊಡ್ತಾ ಇರ್ತಾರೆ. ಬಟ್ ಅವು ನೋಡೋದಕ್ಕೆ ಕೇಳೋದಕ್ಕೆ ಮಾತ್ರ ಚೆಂದ ಇರುತ್ತೆ, ಬಟ್ ಅದು ಸಾಧ್ಯ ಇಲ್ಲ, ಓಕೆನಾ? ನೀವು ಅದಕ್ಕೋಸ್ಕರ ನೀವು ಸಬ್ಸ್ಕ್ರೈಬರ್ಸ್ ಬಗ್ಗೆ ಯೋಚನೆ ಮಾಡೋದನ್ನೇ ಬಿಟ್ಬಿಡಿ. ಫಸ್ಟ್ ನೀವು ಜೆನ್ಯೂನ್ ಆಗಿ ವರ್ಕ್ ಮಾಡಿ, ಒಳ್ಳೆ ಕಂಟೆಂಟ್ಗಳನ್ನ ಕೊಡಿ, ಒಳ್ಳೊಳ್ಳೆ ವೀಡಿಯೋಗಳನ್ನು ಹಾಕಿ, ಡೈಲಿ ಆದಷ್ಟು ಡೈಲಿ ವಿಡಿಯೋಗಳನ್ನು ಹಾಕಿ. ಆವಾಗ ನಿಮ್ಮ ಚಾನೆಲ್ ಖಂಡಿತ ಗ್ರೋ ಆಗೇ ಆಗುತ್ತೆ, ಒಂದಲ್ಲ ಒಂದಿನ ಮಾನಿಟೈಸೇಷನ್ ಆಗೇ ಆಗುತ್ತೆ. ಸೊ ಸುಮ್ಮನೆ ಶಾರ್ಟ್ ರೂಟಲ್ಲಿ ಹೋಗಿ ಸಕ್ಸಸ್ ಆಗ್ತೀವಿ ಅಂತ ಯೋಚನೆ ಮಾಡ್ತಾ ನೀವು ಟೈಮ್ ವೇಸ್ಟ್ ಮಾಡೋದಕ್ಕೆ ಹೋಗಬೇಡಿ. ನಿಮ್ಮ ಕೆಲಸನ ನೀವು ಮಾಡ್ತಾ ಇರಿ, ಸಕ್ಸಸ್ ತಾನಾಗಿಯೇ ಸಿಗುತ್ತೆ. ಓಕೆ, ಹೊಸದಾಗಿ ಯಾರ್ಯಾರೆಲ್ಲ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದೀರಾ, ಯಾರ್ಯಾರೆಲ್ಲ ಯೂಟ್ಯೂಬರ್ ಆಗಬೇಕು ಅಂದ್ಕೊಂಡಿದ್ದೀರಾ, ಅವರಿಗೆಲ್ಲ ನನ್ನ ಕಡೆಯಿಂದ ಆಲ್ the best ಹೇಳಿ. ನಾನು ಕೂಡ ಸ್ಟಾರ್ಟಿಂಗು ಸಬ್ಸ್ಕ್ರೈಬರ್ಸ್ ಎಷ್ಟಾಗಿದ್ದಾರೆ ಎಷ್ಟಾಗಿದ್ದಾರೆ ಅಂತ ಬರೀ ಅದನ್ನೇ ಚೆಕ್ ಮಾಡ್ತಾ ಇದ್ದೆ, ಇನ್ನೂ ಜಾಸ್ತಿ ಆಗಿಲ್ಲ ಜಾಸ್ತಿ ಆಗಿಲ್ಲ ಅಂತ. ಬಟ್ ಆಮೇಲೆ ಡಿಸೈಡ್ ಮಾಡಿದೆ, ಸಬ್ಸ್ಕ್ರೈಬ್ ಬಗ್ಗೆ ತಲೆನೇ ಕೆಡಿಸ್ಕೊಳ್ಳೋದು ಬೇಡ, ಒಳ್ಳೊಳ್ಳೆ ವೀಡಿಯೋಸ್ಗಳನ್ನ ಡೈಲಿ ಅಪ್ಲೋಡ್ ಮಾಡೋಣ, ಆಮೇಲೆ ಒಂದಲ್ಲ ಒಂದು ದಿನ ನನ್ನ ಚಾನಲ್ ಕೂಡ ಮಾನಿಟೈಸೇಷನ್ ಹಾಗೆ ಆಗುತ್ತೆ ಅಂತ ಡಿಸೈಡ್ ಮಾಡಿ ಇವಾಗ ಸಬ್ಸ್ಕ್ರೈಬ್ಗಳನ್ನ ತಲೆಗೇ ಕೆಡಿಸ್ಕೋತಾ ಇಲ್ಲ, ಬರೀ ವೀಡಿಯೋ ಮಾಡೋದ್ರ ಬಗ್ಗೆ ಮಾತ್ರ ನಾನು ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀನಿ. ನೀವು ಕೂಡ ಅಷ್ಟೇ ಸಬ್ಸ್ಕ್ರೈಬ್ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ನೀವು ಕಂಟಿನ್ಯೂ ಆಗಿ ಡೈಲಿ ವೀಡಿಯೋಸ್ಗಳನ್ನ ಹಾಕೋದಕ್ಕೆ ಟ್ರೈ ಮಾಡಿ. ಆದಷ್ಟು ಡೈಲಿ ವೀಡಿಯೋಗಳನ್ನು ಹಾಕಿ, ಒಳ್ಳೊಳ್ಳೆ ಕಂಟೆಂಟ್ಗಳನ್ನು ಹಾಕಿ. ಈ ಥರ ಟ್ರೈ ಮಾಡ್ತಾ ಇದ್ದರೆ ಖಂಡಿತ ಸಕ್ಸಸ್ ಸಿಕ್ಕೇ ಸಿಗುತ್ತೆ. Okay friends, take care, bye bye.